ಕೋಲಾರ ನಗರದ ಮಿಲ್ಲತ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಅಪ್ನಾಘರ್ನಲ್ಲಿರುವಂತಹ ನಿರ್ಗತಿಕರ ಆರೋಗ್ಯ ತಪಾಸಣೆಯನ್ನ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯ ಸಹಕಾರದೊಂದಿಗೆ ನಡೆಸಲಾಯಿತು. ಈ ವೇಳೆ ಎಬಿ ನ್ಯೂಸ್ನೊಂದಿಗೆ ಟ್ರಸ್ಟ್ನವರು ಮಾತನಾಡಿ, ಅಪ್ನಾಘರ್ನಲ್ಲಿರುವಂತಹ ನಿರ್ಗತಿಕರ ಆರೋಗ್ಯ ತಪಾಸಣೆಯನ್ನ ಪ್ರತಿ ತಿಂಗಳ ಮೊದಲ ಬುಧವಾರ ಆರ್ಎಲ್ ಜಾಲಪ್ಪ ಆಸ್ಪತ್ರೆಯ ಸಹಕಾರದೊಂದಿಗೆ ನಡೆಸಿ ಉಚಿತವಾಗಿ ಔಷಧ ಹಾಗೂ ಚಿಕಿತ್ಸೆ ಕೊಡಿಸಲಾಗುತ್ತಿದೆ ಹಾಗೂ ಬಹಳ ಮುತುವರ್ಜಿಯಿಂದ ಅವರನ್ನ ನೋಡಿಕೊಳ್ಳಲಾಗುತ್ತಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಎಂಬಿಯು ನವೀದ್, ಉಪಾಧ್ಯಕ್ಷ ಶಫೀಕ್ ಅಹಮದ್, ಜನರಲ್ ಸೆಕ್ರೆಟರಿ ಅಬ್ದುಲ್ ಖಯೂಂ, ಹನೀಫ್ ಮುಸಾನಿ, ಇಫ್ತಾಕರ್ ಅಹಮದ್, ಶರೀಫ್ ಮತ್ತಿತರರು ಉಪಸ್ಥಿತರಿದ್ದರು.
ನಮ್ಮ ಈ ಸಂಸ್ಥೆ ಅಪ್ನಗರ ಸಂಸ್ಥೆ ಇದು. ಮಿಲ್ಲತ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಈ ಅಪ್ನಗರ ಸಂಸ್ಥೆ ನಡೀತಾ ಇದೆ. ಇಲ್ಲಿ ಬಂದು ಇವತ್ತೇನು ಮಿಲ್ಲತ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಎಲ್ಲ ಸದಸ್ಯರ ಒಂದು ಅಭಿಪ್ರಾಯದಂತೆ ಜಾಲಪ್ಪ ಹಾಸ್ಪಿಟಲ್ ಕಡೆಯಿಂದ ಒಂದು ಎಲ್ಲ ಡಾಕ್ಟರ್ಸ್ ಎಲ್ಲ ಬಂದು ಈ ಬುಜುರ್ಗ್ ಘರ್ ವೃದ್ಧಾಪ್ಯ ಒಂದು ಆ ಒಂದು ಹಾಸ್ಟೆಲಲ್ಲಿ ಬಂದಿರೋ ಇರೋಂಥ ಎಲ್ಲ ಮುದುಕರಿಗೆ ಚಿಕಿತ್ಸೆ ಮಾಡಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಉಳಿದಂಥ ಅನಾಥ ಮಕ್ಕಳಿದ್ದಾರೆ ನಮ್ಮಲ್ಲಿ, ಅಪ್ನಾಗರ್ ಅಂತಿದೆ, ಅನಾಥ ಮಕ್ಕಳಿಗೂ ಸಹ ಇಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಡಾಕ್ಟರ್ಸ್ ಬಂದು. ಜೊತೆಗೆ ಈ ಒಂದು ಸಂಸ್ಥೆಯಲ್ಲಿ ಹುಟ್ಟು ಹಾಕಿದ್ದು ನಮ್ಮ ಡಾಕ್ಟರ್ ಸಲಾಂ ಬಶೀರ್ ಅಂತ ಹೇಳಿ ಸರ್. ಸುಮಾರು ನಲವತ್ತು ವರ್ಷಗಳ ಹಿಂದೆ ಈ ಒಂದು ಒಳ್ಳೆ ಫೌಂಡೇಶನ್ ಮುಖಾಂತರವಾಗಿ ಅವ್ರು ಹುಟ್ಟು ಹಾಕಿದ್ರು. ಮೊದಲನೇದಾಗಿ ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, college, degree college, I T I college, ಇವೆಲ್ಲ ಸಂಸ್ಥೆಗಳು ನಡೀತಾ ಇದೆ. ಇದ್ರ ಜೊತೆಗೆ ಇವೆಲ್ಲ ನಡೀತಾ ಇದ್ದು, ಅವರು ಈ ಕೋವಿಡ್ ಟೈಮಲ್ಲಿ ಒಂದು ಆ, ಅಕಾಲಿಕ ಮರಣ ಹೊಂದ್ಬಿಟ್ರು. ಹೊಂದಿದ ನಂತರವಾಗಿ ಈ ಒಂದು ಸ ಒಂದು ಜವಾಬ್ದಾರಿನ ನಮ್ಮ ಮೀರ್ ನವೀದ್ ಅಹಮದ್ ಸರ್ ಅವರು ತ- ತಗೊಂಡಿದ್ರು. ಅದ್ರ ಜೊತೆಗೆ ಮು- ಮುಖ್ಯವಾಗಿ ನಮ್ಮ ಕ- ಅಬ್ದುಲ್ ಕಲೀಂ ಸರ್ ಅವರು ಸೆಕ್ರೆಟರಿ ಆಗಿ ಎಲ್ಲ ಕೆಲಸಗಳನ್ನು ಸಹ ಮಾ- ಸಹ ಸರಾಗವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಹನೀಫ್ ಮುಸಾನಿ ಸರ್, ಶಫೀಕ್ ಸರ್, ಶಫೀಕ್ ಇಫ್ತಖಾರ್ ಅವರು, ಶಫೀಕ್ ಸರ್, ಇವರೆಲ್ಲ ಭಾಳ ಅಕ್ಕ ಅಚ್ಚುಕಟ್ಟಾಗಿ ಈ ಒಂದು ಸಂಸ್ಥೆನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಬೆಳೆಸೋದ್ರ ಜೊತೆಗೆ.